Hassan ಜಿಲ್ಲೆ ಶ್ರವಣಬೆಳಗೊಳದಲ್ಲಿ ಶ್ರೀ ದಿಗಂಬರ ಮಠದಲ್ಲಿ ಗುರುವಾರ ದಿವ್ಯ ಚತುರ್ಮಾಸ ಪೂಜೆ ಮತ್ತು ಕಲಶ ಸ್ಥಾಪನಾ ಸಮಾರಂಭ ಆಯೋಜಿಸಲಾಗಿತ್ತು. ಪ್ರವಾಸೋದ್ಯಮ ಮತ್ತು ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಶ್ರವಣಬೆಳಗೊಳವನ್ನು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಸುವ ಕ್ರಮವನ್ನು ಘೋಷಿಸಿದರು. 1000 ವರ್ಷ ಹಳೆಯ ದಿಗಂಬರ ಜೈನ ಕಲಾಚಿತ್ರಗಳ ಸಂರಕ್ಷಣೆಗಾಗಿ ಶಿಫಾರಸು ಮಾಡಿದರು. 2030ರ ಭಗವಾನ್ ಬಾಹುಬಲಿ ಮಹಾಮಸ್ತಾಭಿಷೇಕದ ಪ್ರಸ್ತಾವನೆ ಭರವಸೆ ನೀಡಿದರು. 39 ತ್ಯಾಗಿಗಳು ಚತುರ್ಮಾಸ ವ್ರತ ಆಚರಿಸುತ್ತಿದ್ದು, ದೇವಗುರುವಿನ ಸೇವೆ ನಡೆಯುತ್ತಿದೆ. ಶ್ರವಣಬೆಳಗೊಳದಲ್ಲಿ ಈ ಧಾರ್ಮಿಕ ಕಾರ್ಯಕ್ರಮವು ಸಮಾಜದಲ್ಲಿ ತ್ಯಾಗ ಹಾಗೂ ಶಾಂತಿಯ ಸಂದೇಶವನ್ನು ಹರಡುತ್ತಿದೆ.
ಸಂಯಮ, ಶಾಂತಿ ಹಾಗೂ ವೈರಾಗ್ಯದ ಸಂದೇಶ ಸಾರ್ತಕ್ಕಂಥ ಗೊಮ್ಮಟೇಶ್ವರನ ಬಾಹುಬಲಿ ನೆಲೆಸಿರ್ತಕ್ಕಂಥ ಈ ಪವಿತ್ರ ಕ್ಷೇತ್ರ ಇಂದು ದೇಶವ್ಯಾಪಿಯಾಗಿದೆ ಅಲ್ಲ, ಜಗತ್ ವಿಶ್ವವ್ಯಾಪಿಯಾಗಿದೆ. 2290ರಲ್ಲಿ, ಕ್ರಿಸ್ತಿ ಶಕ ಪೂರ್ವ 290ರಲ್ಲಿ ಭದ್ರಬಾಹು ಮುನಿಗಳು ಅಪಾರ ಸಂಖ್ಯೆಯೊಳಗೆ, ಈಗ ಪೂಜ್ಯರಾದ ವಿದ್ಯಾಸಾಗರ್ ಮಹಾರಾಜರು ತಮ್ಮ ಪ್ರಭಾವಿತ ಮಾತುಗಳಲ್ಲಿ ಹೇಳುವಾಗ ಪ್ರಸ್ತಾಪ ಮಾಡಿದರು. 1200 ಜನ ಮುನಿಗಳನ್ನು, 12,000 ಮುನಿಗಳನ್ನು ಭದ್ರಬಾಹು ಮುನಿಗಳು ಅವರ ಶಿಷ್ಯರನ್ನ ಹೊಂದಿ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಬಂದರು, ಶ್ರವಣಬೆಳಗೊಳದಲ್ಲಿ ನೆಲೆಸಿದರು. ಇದು ಇತಿಹಾಸ.
ಬಂದಂಥ ಸರ್ಕಾರಗಳು ಕೂಡ ಆವತ್ತಿನ ಸಂದರ್ಭಗಳಲ್ಲಿ ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚಿನ ಸಹಕಾರವನ್ನು ನೀಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಅವರ ನೇತೃತ್ವದಲ್ಲಿ ಹೆಚ್ಚಿನ ಸಹಕಾರಗಳು ಕೂಡ ಆಗಲಿ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಕೂಡ ಸೇರಿ ಈ ಒಂದು ಕ್ಷೇತ್ರವನ್ನು ಇನ್ನೂ ಕೂಡ ಉನ್ನತ ಮಟ್ಟಕ್ಕೆ ಒಂದು ಬೆಳೆಸ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಡ್ಲಿ ಅಂತ ನಾನು ವಿಶೇಷವಾಗಿ ಪ್ರಾರ್ಥನೆಯನ್ನು ಕೂಡ ಮಾಡಿ, ಇವತ್ತು ನಮ್ಮ ಏನು ಸುಧಾಕರ್ ಸಾಹೇಬ್ರ ಬಗ್ಗೆ ನಾವು ಹೇಳೋದು ಬೇಕೇ ಇಲ್ಲ. ಮೇಡಮ್ ಅವರು ಕೂಡ ಅವ್ರ ಬಗ್ಗೆ ನಿರೂಪಣೆ ಸಂದರ್ಭದಲ್ಲಿ ಕೂಡ ಹೇಳಿದರು.
ನೀವೆಲ್ಲ ಬೆಳೆ ಬೆಳಿತೀರಿ. ಹಾಗೆ ಚಾತುರ್ಮಾಸ 4 ತಿಂಗಳಲ್ಲಿ ನೀವೆಲ್ಲರೂ ಕೂಡ ಧರ್ಮ ಧ್ಯಾನದಲ್ಲಿ ಲೀನರಾಗಬೇಕು. ಹಾಗೆ ಆತ್ಮವನ್ನ, ಆತ್ಮ ಏನು, ಆತ್ಮ ಯಾಕೆ, ಆತ್ಮ ನನ್ನಲ್ಲಿ ಯಾಕೆ ಬಂತು, ಆತ್ಮವನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂತಹ ಚಿಂತೆಗಳನ್ನ, ಧರ್ಮದ ಚಿಂತೆಯನ್ನ, ಆತ್ಮದ ಚಿಂತೆಯನ್ನ ನಾವೆಲ್ಲ ಈ 4 ತಿಂಗಳುಗಳಲ್ಲಿ ಮಾಡಿದ್ರೆ ಇನ್ನು ಉಳಿದ ತಿಂಗಳುಗಳಲ್ಲಿ ನಾವೆಲ್ಲರೂ ಕೂಡ ಆರಾಮಾಗಿರ್ತೀವಿ. ಹಾಗಾಗಿ ತಾವೆಲ್ಲರೂ ಕೂಡ.